ಇವಾಗ ಎಕ್ಸಾಂಪಲ್, ಇದು ಉದ್ದ 7 ಇದೆ, ಅಗಲ 9 ಇದೆ. ಸೊ ನೀವು ಯಾವಾಗಲೂ ಏನ್ ಮಾಡ್ಬೇಕು ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತಗೊಬೇಕು ಬಟ್ಟೆನ. ಉದ್ದ 8 ತಗೊಳ್ಳಿ, ಅಗಲ 10 ತಗೊಳ್ಳಿ. ಸೊ ಅಂದ್ರೆ ಅದೇನಕ್ಕಂದ್ರೆ ಸ್ಟಿಚಿಂಗಿಗೆ ಹೋಗುತ್ತೆ. ನಾವೀಗ ಎಂತ ಮಾಡೋದು, ಫಸ್ಟ್ ಜಿಪ್ಪಿಗೆ ರನ್ನರ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಈ ತರ ಸಪ್ರೇಟ್ ಸಿಗತ್ತೆ ಈ ತರದ್ದು. ಸೊ ನಾವು ಫಸ್ಟಿಗೆ ಇದೊಂಚೂರು ಮುಖ ಓಪನ್ ಮಾಡಬೇಕು, ಮತ್ತೆ ಇದನ್ನ ಸೇಮ್ ಸೇಮ್ ಲೆವೆಲ್ಗೆ ಅಟ್ಯಾಚ್ ಮಾಡೋದು. ನೋಡಿ, ಆಯ್ತು. ನಾವ್ ಯಾವಾಗ್ಲೂ ಬ್ಯಾಗ್ ಸ್ಟಿಚ್ ಮಾಡ್ತಾ ಜಿಪ್ ಅಟ್ಯಾಚ್ ಮಾಡೋದಿದ್ರೆ ಎರಡ್ ಸೈಡು ಕ್ಲೋಸ್ ಇದ್ರೆ ಈಸಿ ಆಗುತ್ತೆ. ಕೆಲವ್ರು ಎಕ್ಸ್ಪೀರಿಯನ್ಸ್ ಇದ್ದವ್ರು ಏನ್ ಮಾಡ್ತಾರೆ, ಒಂದ್ ಸೈಡ್ ಓಪನ್ ಇದ್ರು ಅವ್ರಿಗೆ ನಡೆಯುತ್ತೆ. ಬಟ್ ನಾನು ಯೂಶಲಿ ನೀಟಾಗಿ ಬರ್ಬೇಕು ಅಂತ ಎರಡ್ ಸೈಡು ಕ್ಲೋಸ್ ಇಟ್ಕೊಳ್ತೀನಿ. ಸೇಮ್ 10 ಇಂಟು 8. ಇವಾಗ ಇದು 8 ಅಲ್ಲ, ಇದು 8 ಅಲ್ಲ. ಸೊ ನಾನೇನ್ ಮಾಡ್ಬೇಕು, 8 ಪ್ಲಸ್ 8 16, 16 ಬಟ್ಟೆ ತಗೊಬೇಕು. ಇವಾಗ ಇದು ತಗೊಂಡೆ, 16 ಇಂಟು 10 ತಗೊಂಡೆ. ಇವಾಗ ಸೇಮ್ ಇದ್ರು ಇಷ್ಟೇ ದೊಡ್ಡದು ಲೈನಿಂಗ್ ತಗೊಬೇಕು. ಮತ್ತೀಗ ಜಿಪ್ ಅಟ್ಯಾಚ್ ಮಾಡೋದು. ಫಸ್ಟಿಗೆ ಇದ್ರನ್ನ ಹಾಕ್ಬಾರ್ದು ನಾವು. ಫಸ್ಟಿಗೆ ಜಿಪ್ ಎಂತ ಮಾಡ್ಬೇಕು, ಇಲ್ಲಿ ಬಟ್ಟೆ ಇರತ್ತಂದ್ರೆ ಇದು ಬಟ್ಟೆ ಮತ್ತೆ ಲೈನಿಂಗ್ ಬಟ್ಟೆ.
ಓಪನ್ ಮಾಡಬೇಕಿತ್ತು.
ಜಿಪ್ಪನ್ನ ನಾವು ಇದು ಫಸ್ಟ್ ಹೇಳ್ತೀನಿ ನೋಡಿ, ಇದು ಹೊರಗಡೆ ಬಟ್ಟೆ, ಮತ್ತೆ ಇಲ್ಲಿ ಒಳಗೆ ಇನ್ನೊಂದು ಬರುತ್ತೆ. ಇದು ನೋಡಿ, ಇದು ಹೊರಗಡೆ ಬಟ್ಟೆ, ಇದು ಒಳಗಡೆ ಲೈನಿಂಗ್ ಬಟ್ಟೆ. ಸೊ ನಾವ್ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಮಾಡ್ಬೇಕು, ಫಸ್ಟ್ ಲೈನಿಂಗ್ ಬಟ್ಟೆ ಹೊರಗಡೆ ಬಟ್ಟೆ ಇಟ್ಕೊಂಡು ಹೀಗೆ ಜಿಪ್ಪನ್ನ ಬಟ್ಟೆ ಕಡೆ ಮುಖ ಮಾಡಿ ಹೀಗೆ ಸ್ಟಿಚ್ ಹಾಕ್ಬೇಕು. ನಾ ಯೂಶಲಿ ಹೀಗೆ ಹಾಕಿ ಮತ್ತೆ ಹೀಗ್ ಮಾಡ್ಬೇಕು. ಇವಾಗ ನಮ್ಗೆ ಇಲ್ಲಿ ಇದು ಅಟ್ಯಾಚ್ ಆಗಿದೆ. ಎಕ್ಸಾಂಪಲ್ ಹೇಳ್ತೀನಿ, ಜಸ್ಟ್ ಅಟ್ಯಾಚ್ ಆಗಿದೆ. ಇವಾಗ ಏನ್ ಮಾಡ್ಬೇಕು ಇನ್ನೊಂದ್ ಸೈಡಿಗೆ ಅಂದ್ರೆ ಇದನ್ನ ಇಲ್ಲಿ ತಕೊಂಡು ಮತ್ತೆ ನಾನು ಹಿಂಗೆ ಹೊಲಿತೀನಿ, ನಿಮಗೆ ಬೇಕಿದ್ರೆ ಇದು ಬಿಚ್ಚಿಬಿಟ್ಟು ಈ ಸೈಡು ಹಾಗೆ ಅಟ್ಯಾಚ್ ಮಾಡಿ ಹೀಗೆ, ಗೊತ್ತಾಯ್ತಾ? ಮತ್ತೆ ಇವಾಗ ಉಲ್ಟಾ ಮಾಡ್ಬೇಕು, ಹೀಗೆ ಉಲ್ಟಾ ಮಾಡ್ಬೇಕು. ಫಸ್ಟ್ ಉಲ್ಟಾ ಅಂದ್ರೆ ಹೀಗೆ ಒಳಗಡೆ ಸೈಡ್ ಉಲ್ಟಾ ಮಾಡ್ಬೇಕು. ಮತ್ತೆ ಇವಾಗ ಜಿಪ್ ಹಾಕ್ಬೇಕು. ಹೇಗಂತ ನೋಡಿ, ಇದು ಆಕ್ಚುಲಿ ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಕಲಿತಾ, ನಂಗೂ ತುಂಬಾ ಕಷ್ಟ ಆಗಿದೆ ಇದು. ಮಾಡೋದು. ಇಲ್ಲಿ 2 ಸತಿ ಸ್ಟಿಚ್ ಹಾಕೋದು, ಇಲ್ಲಿ ಸಮ ಮಾಡ್ಕೊಳ್ಬೇಕು, ಇಲ್ಲಿ 2 ಸತಿ ಸ್ಟಿಚ್ ಹಾಕೋದು, ಇಲ್ಲಿ 2 ಸತಿ ಸ್ಟಿಚ್ ಹಾಕೋದು. ಆಯ್ತು. ನೀವು ಯಾವಾಗ್ಲೂ ಅಷ್ಟೇ ಬ್ಯಾಗ್ ಏನಾದ್ರೂ ಹೊಲಿತಾ ಎರಡೆರಡು ಸತಿ ಸ್ಟಿಚ್ ಹಾಕಿದ್ರೆ ಗಟ್ಟಿ ಕೂರತ್ತೆ ನೋಡಿ. ಮತ್ತೆ ಬಟ್ಟೆ ಸ್ಟಿಚ್ ಆಗಿದೆ. ನಂಗೆ ಈ ಡಿಸೈನು ಎರಡು ಸೇಮ್ ಸ್ಟೈಲು ಹೇಗಿದ್ರು ನಡೆಯುತ್ತೆ ಈ ಡಿಸೈನ್. ಬಟ್ ಈ ಡಿಸೈನಿಗೆ ಹಂಗಲ್ಲ, ಎರಡು ಮೇಲ್ಮುಖವಾಗಿರ್ಬೇಕು. ಅದಕ್ಕೆ ನಾನು ಎಂತ ಮಾಡ್ತೀನಿ, ಕಟ್ ಮಾಡಿ ಮತ್ತೆ ಅಟ್ಯಾಚ್ ಮಾಡಿ ಇದು ಮಾಡ್ತೀನಿ, ಜಾಯಿಂಟ್ ಮಾಡ್ತೀನಿ. ಆಯ್ತು. ಸ್ಲಿಂಗ್ ಬ್ಯಾಗ್ ಅಂತ ಇದಕ್ಕೆಂತ ಮಾಡಬೇಕು ಅಂದರೆ, ಇವಾಗ ಇದು ನೋಡಿ ಎಷ್ಟು ಅಂದರೆ ನಾವು ಜಸ್ಟ್ ಥಿಂಕ್ ಮಾಡಬೇಕು. ಫುಲ್ ಯಾವುದೇ ಬ್ಯಾಗ್ ಆಗಲಿ ಫಸ್ಟ್ ಓಪನ್ ಮಾಡಿ ಹೆಂಗೆ ಹೊಲ್ದಿದ್ದಾರೆ ಅಂತ ನೋಡಬೇಕು. ಇವಾಗ ನಾನು ಇದನ್ನ ಎಂತ ಮಾಡಿದೆ, ಎರಡು ಇದರಲ್ಲಿ ಇದೊಂದು ಇದು ಈ ಪಾಕೆಟ್ ಅಲ್ಲ, ಈ ಪಾಕೆಟ್ ಬಿಡಿ, ನಾ ಇದು ಆಮೇಲೆ ಹೇಳ್ತೇನೆ ನೆಕ್ಸ್ಟ್. ಇದು ಬರೀ ಇದೊಂದು ಪೀಸು ಮತ್ತು ಇದೊಂದು ಪೀಸು, ಇಷ್ಟು ಉದ್ದದೊಂದು ಪೀಸು. ಇದು ನಾವು ಅರ್ಧ ಇಂಚು ಕಮ್ಮಿ ಇಟ್ಕೊಬೇಕು. ಏನಕ್ಕಂದ್ರೆ ಇದು ಎರಡು ಸತಿ ಜಿಪ್ ಬರುತ್ತೆ, ಈ ಕ್ಲಾತಲ್ಲಿ ಜಿಪ್ಪೇ ಇಲ್ಲ. ಸೊ ನಾವೇನು ಮಾಡಬೇಕು, ಫಸ್ಟಿಗೆ ಎಷ್ಟು ಉದ್ದದ್ದು ಇದೆಷ್ಟಿದೆ, 16 ಏನೋ ಇದೆ, 16 ಏನೋ ಇದೆ, ಇದು 10 ಇದೆ. 16 ಇಂಟು 10 ಎರಡು ಪೀಸ್ ತಗೊಬೇಕು. ಇದು 15 ಇಂಟು 10, ಇನ್ನೊಂದು ಪೀಸು ಉದ್ದನೇ ಇರಲಿ. ಮತ್ತೇನು ಮಾಡಬೇಕು, ಹೀಗೆ ಜಿಪ್, ನಾನು ನಿಮಗೆ ಈ ಬ್ಯಾಗಿಗೆ ಹೇಗೆ ತೋರಿಸ್ದೆ ಜಿಪ್ ಅಟ್ಯಾಚ್ ಮಾಡಬೇಕು ಅಂತ, ಹಾಗೆ ಫಸ್ಟ್ ಇದಕ್ಕೆ ಮತ್ತೆ ಜಿಪ್ಪಿಗೆ ಅಟ್ಯಾಚ್ ಮಾಡಿ, ಮತ್ತೆ ಇದಕ್ಕೆ ಮತ್ತೆ ಜಿಪ್ಪಿಗೆ ಅಟ್ಯಾಚ್ ಮಾಡಿ, ಮತ್ತೆ ಇದಕ್ಕೆ ಮತ್ತೆ ಜಿಪ್ಪಿಗೆ, ಇದಕ್ಕೆ ಮತ್ತೆ ಜಿಪ್ಪಿಗೆ. ನೀವು ಇದು ಹೆಂಗೆ ನೆನ್ಪಿಟ್ಕೊಬೇಕಂದ್ರೆ, ನೀವು ಈಗ ಕಟ್ ಮಾಡ್ತೀರಲ್ಲ ಕೂಡಲೇ ಇಲ್ಲಿ ಬರ್ಕೊಳ್ಳಿ. ನಾನು ಯೂಶಲಿ ಹಾಗೆ ಮಾಡ್ತೀನಿ. ಇದೇ ಬಟ್ಟೆ ಕಂಟಿನ್ಯೂ ಆಗಿದೆ, ಬಟ್ ಈ ಬಟ್ಟೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಷ್ಟು ಬೇಕು, ಇಲ್ಲೊಂದು ಪೌಚ್ ಬೇಕು, ನೋಡ್ತೀನಿ ಎಷ್ಟು ಬೇಕು ನನಗೆ. ಇಲ್ಲಿ 7 ಇಂಟು 10 ಅಟ್ಯಾಚ್ ಮಾಡ್ತೀನಿ, ಎಷ್ಟು ಉದ್ದ ಬರುತ್ತೆ ನೋಡ್ಬಿಟ್ಟು ನಾನು ಈ ಹೊರಗಡೆ ಬಟ್ಟೆ ಅಟ್ಯಾಚ್ ಮಾಡ್ತೀನಿ. ಥ್ರೆಡ್ನ ಇದಕ್ಕೆ ಬಾರ್ ಅಂತಾರೆ, ಬ್ಯಾಕ್ ಬಾರ್ ಅಂತ. ಇದನ್ನ ಅಟ್ಯಾಚ್ ಮಾಡಬೇಕು. ಇದು ಅಟ್ಯಾಚ್ ಮಾಡೋಕ್ಕಿಂತ ಫಸ್ಟಿಗೆ ಇದನ್ನ ಹಾಕಬೇಕು, ಅಡ್ಜಸ್ಟ್ಮೆಂಟ್. ಫಸ್ಟಿಗೆ ಇದು ನಾನು ಎಷ್ಟು 60 ಮೀಟ್ರ್ ತೊಗೊಂಡಿದ್ದೀನಿ, 60 ಇಂಚು, ಸಾರಿ 60 ಇಂಚು ತಗೊಂಡು ಇದಕ್ಕೆ ನಾನು ಒಂದು ಸಣ್ಣ ಇಷ್ಟುದ್ದ ತಗೊಂಡು ಫೋಲ್ಡ್ ಮಾಡಿ ಇಲ್ಲಿ ಅಟ್ಯಾಚ್ ಮಾಡಿದೆ. ಇದು ನಾವೆಲ್ಲ ಅಟ್ಯಾಚ್ ಮಾಡಬೇಕು ಅಂದರೆ ಈ ಬಟ್ಟೆ ಇದೆಯಲ್ಲ, ಈ ಬಟ್ಟೆ ಮಿಡಲ್, ಈ ಬಟ್ಟೆನ ಇಲ್ಲಿ ಉಲ್ಟಾ ಮಾಡಿ ಇಟ್ಕೊಬೇಕು, ಸ್ಟ್ರೈಟ್ ಅಲ್ಲ, ಉಲ್ಟಾ ಮಾಡಿ ಇಟ್ಕೊಂಡು ಫುಲ್ ಸ್ಟಿಚ್ ಮಾಡಬೇಕು. ಎರಡು ಸತಿ ಫುಲ್ ಸ್ಟಿಚ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಇಲ್ಲಿ ಜಿಪ್ ಹತ್ರ ಇಲ್ಲಿ ಎರಡೆಲ್ಲ ಸ್ವಲ್ಪ ಗಟ್ಟಿಯಾಗಿ ಸ್ಟಿಚ್ ಮಾಡಿ, ಅಂದರೆ 3-4 ಸತಿ ಸ್ಟಿಚ್ ಮಾಡಿ. ಏನಕ್ಕಂದ್ರೆ ನಾವು ಟರ್ನ್ ಮಾಡ್ತಾ ಅಥವಾ ಈಗ ಹಾಕ್ತಾ ತೆಗಿತಾ ಅವರಿಗಿದು ಅಯ್ಯೋ ಲಟ್ಟಿ ಪಿಟ್ಟಿ ಅನ್ಸ್ಬಾರ್ದು. ಗಟ್ಟಿಯಾಗಿರ್ಬೇಕು ಅಂದ್ರೆ ಇಲ್ಲಿ ಸರಿ ಸ್ಟಿಚ್ ಮಾಡಬೇಕು. ಹೀಗೆ ಒಂದ್ಸತಿ ನೀಟಾಗಿ ಕೈಯಲ್ಲೇ ನಾವು ಸರಿ. ಆಮೇಲೆ ಆಕ್ಚುಲಿ ಏನಾಗಿರೋದು ಅಂದ್ರೆ ಸ್ಟಿಚ್ ಎಲ್ಲ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಇಲ್ಲಿಗ ಮಾರ್ಕ್ ಮಾಡ್ಕೊಂಡೆ, ಇದು ಬಿಚ್ಚಿ ನೀವೆಲ್ಲ ಇದು ಲೋಖಂಡೆಲ್ಲ ಸಿಗುತ್ತೆ ಈ ಥರದ್ದು
ಏನ್ ಹೇಳ್ತೀವಿ ಅದಕ್ಕೆ?
ಇದಕ್ಕೆ ಮ್ಯಾಗ್ನೆಟ್ ಗುಂಡಿ
ಮ್ಯಾಗ್ನೆಟ್.
ಫೋಲ್ಡ್ ಮಾಡಿದೆ ನಾನು, ಮತ್ತೆ ಒಳಗೆ ಹಾಕಿದೆ. ಒಳಗೆ ಹಾಕ್ಬಿಟ್ಟು ಇದ್ರ ಬಾಯಿ ಅಗಲ ಮಾಡಿದ್ರೆ ಆಯ್ತು. ಇಲ್ಲಿ ವುಮೆನ್ಸ್ ಹಬ್ ಇದೆಯಲ್ಲ, ಅಲ್ಲೂ ಸಿಗತ್ತೆ. ಮತ್ತೆ ಕೃಷ್ಣ ಇದು ನನಗೆ ಇದೆಲ್ಲ ಬೆಂಗಳೂರು.
ಅದು ಹೊಲಿಯೋ ಸೂಜಿ ಮಷೀನ್?
ಬೇರೆ ಬೇರೆ ಇಲ್ಲ, ನಾರ್ಮಲ್ ಮಾಡ್ಬೇಕು ಅಂದ್ರೆ ಈ ತರದೊಂದು ಸಿಗತ್ತೆ ಅಂತ ಅನ್ಕೊಳ್ಳಿ. ಇದು ಉದ್ದ ಇಂಟು ಅಗಲ ನೋಡಿ, ಇದು 32 ಇಂಟು 16 ಏನೋ ಇದೆ. ಇದು ನಂಗೆ ನೆನಪಿದ್ದಾಗ 15, 15 ಇಂಟು 38 ಏನೋ ಇದೆ. ಇವಾಗ ಇದು ಒಂದು 20 ಇದೆ, 20 ಇಲ್ಲ, 15 ಇದೆ. ಮತ್ತೆ ಅಗಲ ಒಂದು 10, 10ಲ್ಲ, 15 ಇದೆ ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್ ನೆನಪಿಲ್ಲ. ಮತ್ತೆ ಇವಾಗ ಇದು 15 ಇದೆಯಲ್ಲ, ಸೊ 15, 15 ತಗೊಂಬೇಡಿ, 2 ಇಂಚ್ ಕಮ್ಮಿ ತಗೊಳ್ಳಿ. 15 ಅಂದ್ರೆ ಇದು 13 ಇಂಟು 20 ಮಾಡಬೇಕು. ಮತ್ತೆ ಎಂತ ಮಾಡಬೇಕು? ಜಿಪ್ ಹಾಕೋಕ್ಕಿಂತ ಮೊದಲು ನಾವು ಬಾರ್ ತಗೊಳ್ಬೇಕು. ಬಾರ್ 16, ಇದು 16.
Steps standard.
ಇದಿಲ್ಲ.